ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಲ್ಲ ರಾಯರ ಭಕ್ತರಿಗೂ ನಮಸ್ಕಾರ. ಇವತ್ತು ನಾನು ರಾಯರ ಪೂಜೆ ಮತ್ತು ಸೇವೆ ಮಾಡಿ ರಾಯರಿಂದ ಸಾಕಷ್ಟು ಕೃಪೆ ಪಡೆದ ಭಕ್ತೆಯೊಬ್ಬರ ಮನದಾಳದ ಮಾತುಗಳನ್ನು ಕೇಳಿಸುತ್ತೇನೆ. ಹಾಗಿದ್ರೆ ಬನ್ನಿ ಕೇಳೋಣ.
ನಮಸ್ಕಾರ, ನಾನು ರಾಯರ ಭಕ್ತಳು ಮಾತಾಡ್ತಾ ಇರೋದು. ರಾಯರ ಭಕ್ತರಿಗೆಲ್ಲರಿಗೂ ನಮಸ್ಕಾರಗಳು. ನಾನು ಸ್ಟಾರ್ಟಿಂಗಲ್ಲಿ ದೇವರು ನಾನು ತುಂಬ ಪ್ರಾಬ್ಲಮ್ ಅಂದರೆ ಪ್ರಾಬ್ಲಮಲ್ಲಿದ್ದೆ. ಯಾವ ಥರ ಪ್ರಾಬ್ಲಮ್ ಅಂದರೆ, ನನಗೆ ನನ್ನ ಮಗದೇ ನನಗೆ ತುಂಬ ಪ್ರಾಬ್ಲಮ್. ಆ ಥರ ಫುಲ್ಲು ನಾನು ತುಂಬಾ ಡಿಪ್ರೆಷನಲ್ಲಿದ್ದೆ. ಆವಾಗ ಒಬ್ಬರು ನನಗೆ ಹೇಳಿದರು, ರೀ ನನಗೆ ರಾಯರ ಪೂಜೆ ಮಾಡಿ, ನಿಮಗೆ ಬೇಕಾದರೆ ನಂಬಬೇಕು ಅನಿಸಿದ್ರೇ ನಂಬಿ, ಯಾಕಂದರೆ ಆ ಭಗವಂತ ಬೇಗ ನಿಮಗೆ ನಂಬಿದ ತಕ್ಷಣವೇ ನಿಮಗೆ ಒಳ್ಳೆಯದಾಗತ್ತೆ ಅಂತ ನಾನು ಹೇಳಲ್ಲ. ಆ ಭಗವಂತನ ನಂಬಬೇಕು, ನಂಬಿದರೆ ಮಾತ್ರನೇ ನಿಮಗೆ ಅವರು ಇದು ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳಿದರು. ಸರಿ ಅಂತ ಹೇಳಿ ನಾನು, ನನಗೆ ತುಂಬಾ ಪ್ರಾಬ್ಲಮ್ ಇತ್ತು, ಆದ್ದರಿಂದ ನಾನು ಆ ರಾಯರನ್ನ ನಂಬಿದೆ. ನಂಬಿ ಆಮೇಲೆ ಅವರಿದ್ಕೊಂಡು ಹೇಳಿದರು, ರಾಯರು ನಿಮ್ಮ ಮನೆಗೆ ಬರಬೇಕಾದ್ರೆ ನೀವೇನು ಫೋಟೋ ತೊಗೊಳ್ಬೇಕಾಗಿಲ್ಲ, ಅವ್ರ ಹೆಸರಲ್ಲಿ ಪೂಜೆ ಮಾಡಿದ್ರೆ ಸಾಕು, ಅಯ್ಯಪ್ಪ ನಿಮ್ಮ ಮನೆಗೆ ಬರಬೇಕು ಅಂದರೆ ಅವ್ರು ತಾನಾಗೇ ಬರ್ತಾರೆ, ಆ ಥರ ಹೇಳಿದರು. ಸರಿ ಅಂತ ನಾನೇನು ಮಾಡಿದೆ, ಆಯಿತು ಸರಿ ಅಂತ ನಾನು ತಕ್ಷಣ ಫೋಟೋ ತೊಗೊಂಡು ಬಂದು ಏನೂ ಮಾಡಿಲ್ಲ. ಮತ್ತು ಆ ಸ್ಟಾರ್ಟಿಂಗು ಗುರುವಾರ ಬಂತು. ಅಪ್ಪ ದೇವರೇ, ನೀನು ನಮ್ಮ ಮನೆಗೆ ಬರಬೇಕು ಅಂದ್ಕೊಂಡ್ರೆ ಬಾಪ, ನನಗೆ ತುಂಬ ಕಷ್ಟಗಳಿದೆ, ನನಗೆ ಸ್ವಲ್ಪ ಕಷ್ಟನ ಪರಿಹಾರ ಮಾಡಿಕೊಡು, ಆ ರೀತಿ ಆ ದೇವ್ರನ್ನ ನಾನು ಕೇಳಿಕೊಂಡೆ. ಆವಾಗ ಒಬ್ಬರು ಚಿನ್ನಮ್ಮ ಅಂತ ಒಬ್ಬರು ಇದ್ದರು, ಅವರು ನನಗೆ ಫ್ರೆಂಡು. ಆಮೇಲೆ ಅವರು ನನ್ನ ಫೋಟೋ ತೊಗೊಬಂದು ಕೊಡ್ತೀನಿ ಬಿಂದು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಆಗ ಅಕ್ಷಯ ತೃತೀಯ ಒಂದು ದಿನ ಬಂತು. ಆ ದಿನದಲ್ಲಿ ಪ್ರತಿಯೊಬ್ಬರೂ ಗೋಲ್ಡ್ ತೊಗೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಒಳ್ಳೆಯದಾಗುತ್ತೆ ಅಂತ ಪ್ರತಿಯೊಬ್ಬರೂ ಒಂದು ನಂಬಿಕೆ. ಸರಿ ಅಂತ ಹೇಳಿ ಆವತ್ತಿನ ದಿನ ನನಗೆ ರಾಯರ ಫೋಟೋ ತೊಗೊಂಡು ಬಂದು ಕೊಟ್ಟರು. ಆ ಗೋಲ್ಡ್ಗಿಂತ ತುಂಬ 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 ನನಗೆ ಖುಷಿ ಆಯಿತು. ಆ ಗೋಲ್ಡೇ ನನಗೆ ಗೋಲ್ಡ್ಗಿಂತ ಡಬ್ಬಲ್ ಆ ದೇವ್ರು ನನಗೆ ಬಂದಿದ್ದು ನಮ್ಮ ಮನೆಗೆ. ಆವತ್ತು ತೊಗೊಂಡೋಗಿ ಅವರಿಗೆ ನನ್ನ ಮನಸ್ಫೂರ್ತಿಯಿಂದ ಹೇಗೆ ಅಂದರೆ ಒಂದು ಮಗುನ ತೊಗೊಂಡೋದಂಗೆ ತೊಗೊಂಡೋದೆ ಆ ಯಪ್ಪನ ನಾನು ಮನೆಗೆ. ನನಗೆ ತುಂಬ ಖುಷಿ ಆಯಿತು. ಆ ಫೋಟೋ ನೋಡಿದ ತಕ್ಷಣವೇ ನನಗೆ ಎಲ್ಲಿಲ್ದಿದ್ದ ಆನಂದ, ಖುಷಿ, ಏನೋ ಒಂದು ಮನಸ್ಸಿಗೆ ತೃಪ್ತಿ. ಆ ಫೋಟೋ ನೋಡ್ತಾ ಇದ್ದರೆ ನಿಜ ನನಗೆ ಹೇಗಿತ್ತು ಅಂದರೆ ನನ್ನ ಮನಸ್ಸಿಗೆ ತುಂಬ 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 ಸಂತೋಷ ಆಯಿತು. ಸರಿ ಅಂತ ಆ ಯಪ್ಪನ ಒಂದು ಮಗು ಥರ ನಾನು ತೊಗೊಂಡೋದೆ. ತೊಗೊಂಡೋಗಿ ಅವತ್ತು ಇಟ್ಟು ಪೂಜೆ ಮಾಡಿದೆ. ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು. ನನಗೆ ತುಂಬ ದುಃಖದಲ್ಲಿದ್ದೆ. ಎಷ್ಟು ದುಃಖದಲ್ಲಿದ್ದೆ ಅಂದರೆ ಅದು ನನಗೆ ಆ ಕಷ್ಟನ ಹೇಳ್ಕೋಬಾರ್ದು, ಸೊ ನಾನು ಹೇಳಲ್ಲ.
ಬಟ್ ನಾನು ದೇವ್ರನ್ನ ತೊಗೊಂಡೋಗಿದ್ದಕ್ಕೆ ಎಲ್ಲೋ ಒಂದು ನನಗೆ ನಮ್ಮ ತಂದೆನೇ ಬಂದು ಮನೆಗಿದ್ದಾರೆ ಅನ್ನೋ ಥರ ಒಂದು ತೃಪ್ತಿ. ಸರಿ, ಆವಾಗ ತೊಗೊಂಡೋದೆ, ಆಮೇಲೆ ಮನೆಗೆ ಇಟ್ಕೊಂಡೆ, ಆಮೇಲೆ ಪೂಜೆನೂ ಮಾಡಿದೆ. ಸರಿ, ಸ್ವಲ್ಪ ದಿನ ನನಗೆ ತುಂಬ ತುಂಬ ಯಾವಾಗಲೂ ಅಳ್ತಾ ಇದ್ದೆ. ಸ್ವಲ್ಪ ಮನಸ್ಸಿಗೆ ಓಹ್ ಯಾರೋ ನಮ್ಮ ಮನೇಲಿ ಇದ್ದಾರೆ, ಆ ದೇವರೇ ನಮ್ಮ ಮನೇಲಿ ಇದ್ದಾರೆ ಅನ್ನೋ ಥರ ನನಗೆ ಇದಾಗ್ತಾಯಿತ್ತು. ತುಂಬ ನನಗೆ ಆವಾಗ ಮತ್ತೆ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಪ್ರಾಬ್ಲಮ್ ಅಂದರೆ ಒಂದೇ ಸರಿ ನನಗೆ ದುಡ್ಡಿನ ಅವಶ್ಯಕತೆ ತುಂಬ ಬೇಕಾಗಿತ್ತು. ನನಗೆ ಯಾರನ್ನೂ ನಾನು ದುಡ್ಡು ಕೇಳೋಕ್ಕೆ ನನಗೆ ಮನಸ್ಸು ಬರೋದಿಲ್ಲ. ಯಾಕಂದರೆ ನಾನು ದುಡ್ಡು ಕೇಳಬೇಕಾದ್ರೂ ನಾನು ಯಾರಿಗಾದ್ರೂ ಕೊಡ್ತೀನೇ ವಿನಃ ಯಾರ ಹತ್ರನೂ ತೊಗೊಳ್ಳಲ್ಲ. ಆವಾಗ ಬೇರೆಯವರು ನಾನು ಈ ಥರ ಫೋನ್ ಮಾಡಿ ಈ ಥರ ನನಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ನಾನು ಹೇಳಿದ ತಕ್ಷಣ ಅವರು ನಾನು ಹೇಳ್ದೆ ಅಷ್ಟೇ, ಅದು ಬೇರೆ ರೀತಿಲಿ ನನಗೆ ಸಾಲ್ವ್ ಮಾಡಿಕೊಡಿ ಅಂದರೆ ಅವರು ದುಡ್ಡಿನ ರೂಪದಲ್ಲಿ ಸಹಾಯ ಮಾಡಿದ್ರು. ಯಾವ ಥರ ಅಂತಂದರೆ ಕೇಳ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ನನಗೆ ದುಡ್ಡು ಸಹಾಯ ಮಾಡಿದರು. ಆವಾಗ ನನಗೆ ನಿಜ ನನಗೆ ಎಷ್ಟು ಒಂದು ಇದು ಆಯಿತು ಅಂದರೆ, ಅದು ಆ ಕೆಲಸಕ್ಕೆ ನನಗೆ ಬೇಕಾಗಿರಲಿಲ್ಲ, ದುಡ್ಡಿನ ಅವಶ್ಯಕತೆ ಇತ್ತು, ದುಡ್ಡು ತಾನಾಗಿಯೇ ಬಂತು. ಅದು ಒಂದು ಪವಾಡ. ಯಾಕಂದರೆ ಆ ದೇವರು ಇದ್ದಾರೆ ಅನ್ನೋದಕ್ಕೆ ಅದೊಂದು ಸಂಕಲ್ಪ. ಸರಿ, ಅದೊಂದು ನನಗೆ ಪವಾಡ ಆಯಿತು. ಸರಿ ಅಂತ ಹೇಳ್ಬಿಟ್ಟು ಆಮೇಲೆ ಮತ್ತೆ ತಿರ್ಗಾ ದೇವರೇ ಈ ಥರ ಪ್ರಾಬ್ಲಮ್ ಸಾಲ್ವೇ ಆಗಿಲ್ಲ, ಸಾಲ್ವೇ ಆಗಿಲ್ಲ. ಮತ್ತೆ ಒಂದು ವಾರ ಆಯಿತು, 2 ವಾರ ಆಯಿತು, 15 ದಿನ ಆಯಿತು, 20 ದಿನ ಆಯಿತು, 1.5 ತಿಂಗಳೇ ಆಯಿತು ಅಂದ್ಕೊಳ್ಳಿ. ಆಮೇಲೂ ಕೂಡ ನಾನು ದೇವ್ರನ್ನ ಮಾತ್ರ ನಂಬೋದು ಬಿಟ್ಟಿಲ್ಲ. ಯಾಕಂದರೆ ಪ್ರತಿಯೊಂದು ನಮಗೆ ಇವಾಗ ದೇವ್ರನ್ನ ನಂಬಿದ ತಕ್ಷಣವೇ ಬರಬೇಕು ಅಂದರೆ ಅದು ತಪ್ಪೇ ಅಲ್ವಾ? ಏನೇ ಒಂದು ಮಾಡಲಿ, ಇವಾಗ ಕಷ್ಟ ಅಂದರೆ ಒಂದು ಪೇಮೆಂಟ್ ತೊಗೋಬೇಕಾದ್ರೂ ಒಂದು ತಿಂಗಳು ಬೇಕಾಗುತ್ತೆ. ಕನಿಷ್ಠ ಪಕ್ಷ 31 ದಿನ ಕೆಲಸ ಮಾಡಬೇಕಾಗತ್ತೆ. 31 ದಿನ ಕೆಲಸ ಮಾಡಿದಾಗ ಮಾತ್ರನೇ ಅದ್ರ ಪ್ರತಿಫಲ ನಮಗೆ ಸಿಗುತ್ತೆ. ಏನು ಒಂದು ತಿಂಗಳ ಪೇಮೆಂಟ್ ನಮಗೆ ಸಿಗುತ್ತೆ. ಆ ರೀತಿ ಇರಬೇಕಾದ್ರೆ ಭಗವಂತನಲ್ಲಿ ಎಷ್ಟು ಪ್ರಾರ್ಥನೆ ಮಾಡಿದರೆ ನಮಗೆ ಅದು ಭಗವಂತ ಅನ್ನೋದು ನಮಗೆ ಹೊಲಿತಾನೆ ಹೇಳಿ. ನಮಗೆ ಬೇಗ ಅಯ್ಯೋ ಇವಾಗ ಕಷ್ಟ ಬಂದಿದೆ ಅಂದ್ಬಿಟ್ಟು ದೇವ್ರು ಸಹಾಯ ಮಾಡಿಲ್ಲ ಅಂದ್ಬಿಟ್ಟು ಅಯ್ಯೋ ದೇವರಿಲ್ಲ ಅಂತ ಅಂದ್ಕೊಳ್ಳೋದು ತುಂಬ ತಪ್ಪು. ದೇವ್ರು ಇರ್ತಾರೆ, ಪ್ರತಿಯೊಂದಕ್ಕೂ ನಂಬಬೇಕು. ಮನುಷ್ಯರನ್ನ ನಂಬಿದ್ರೆ ನಮ್ಮ ಅವಶ್ಯಕತೆನ ಯೂಸ್ ಮಾಡಿಕೊಂಡು ನಮ್ಮನ್ನು ಬೇಕಾದಾಗ ಯೂಸ್ ಮಾಡಿಕೊಂಡು ಮತ್ತೆ ನಮ್ಮನ್ನು ಸೈಡ್ ತಳ್ಳಿಬಿಟ್ಟು ಹೋಗಿಬಿಡ್ತಾರೆ. ಆದರೆ ಭಗವಂತ ಅನ್ನೋದು ಯಾವಾಗ್ಲೂ ನಾವಿರೋವರೆಗೂ ನಮಗೆ ಒಂದು ಮಗುವಿನ ಥರ ನಮಗೆ ನೋಡ್ಕೊಳ್ತಾನೇ ಇರ್ತಾನೆ. ನಾವು ಅವ್ರಿಗೆ ಮಕ್ಕಳು. ತಾಯಿಗೆ ನಾವು ಎಷ್ಟು ಇದು ಮಾಡಿದ್ರು, ಎಷ್ಟೇ ನಾವು ತಪ್ಪು ಮಾಡಿದರು, ಏನೇ ಮಾಡಿದರು, ನಾವು ಅವ್ರಿಗೆ ಏನು ಇದು ಮಾಡಿಲ್ಲ ಅಂತಂದ್ರೂ ಅವರು ನಮಗೆ ಸಹಾಯ ಮಾಡೇ ಮಾಡ್ತಾರೆ. ತಾಯಿ ಅನ್ನೋರು ನೋಡೇ ನೋಡ್ತಾರೆ. ಅದೇ ರೀತಿ ಭಗವಂತನೂ ಕೂಡ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಲೇಟ್ ಆದರೂ ನಮ್ಮ ಕೈ ಮಾತ್ರ ಬಿಡಲ್ಲ. ಆ ಯಪ್ಪ ಪ್ರತಿಯೊಂದರಲ್ಲೂ ನಮಗೆ ಇರ್ತಾನೆ. ದೇವ್ರನ್ನ ನಂಬಬೇಕು. ಹಾಗಂತ ಹೇಳಿಬಿಟ್ಟು ನಾವು ಮಾಡೋ ಕೆಟ್ಟ ಕೆಲಸಕ್ಕೆಲ್ಲ ದೇವರು ಬೇಕು ಅಂದರೆ ಅದು ತಪ್ಪು. ನಾವು ಮಾಡೋ ಕೆಲಸದಲ್ಲಿ ಪ್ರತಿಯೊಂದು ಕೆಲಸದಲ್ಲೂ ನೀತಿ ನಿಜಾಯಿತಿ ಅನ್ನೋದು ಇರಬೇಕು. ಆವಾಗ ಆ ಭಗವಂತ ಅನ್ನೋನು ತಾನಾಗೇ ಒಲಿತಾನೆ, ತಾನಾಗೇ ನಮಗೆ ಸಹಾಯ ಮಾಡ್ತಾನೆ. ಕರುಣೆ ಅನ್ನೋ ರೂಪದಲ್ಲಿ ಯಾವುದೋ ಒಂದು ರೂಪದಲ್ಲಿ ನಮ್ಮ ಕೈ ಬಿಡೋದಿಲ್ಲ. ಒಂದು ಟೈಮಲ್ಲ ಒಂದು ಟೈಮ್ ಕೈ ಬಿಡೋದೇ ಇಲ್ಲ. ನಾನು ಇದುವರೆಗೂ ನಾನು ಒಂಟಿ ಜೀವನದಲ್ಲಿ ನಾನು ಯಾವತ್ತೂ ನಾನು ಫೀಲ್ ಆಗೇ ಇಲ್ಲ. ಯಾವುದೋ ಒಂದು ರೂಪದಲ್ಲಿ ದೇವರು ನನಗೆ ಸಹಾಯ ಮಾಡ್ತಾನೇ ಇದ್ದಾರೆ, ಸಹಾಯ ಮಾಡ್ತಾನೆ. ಯಾವ ಥರ ಅಂದರೆ ಎಷ್ಟೇ ಕಷ್ಟ ಬರಲಿ ನನಗೆ ಸಾಲ್ವ್ ಮಾಡ್ತಾನೇ ಇದ್ದಾರೆ. ಆದರೆ ಈ ಅಪ್ಪನ ನಂಬಿದಾಗಿಂದ ನಾನು ತುಂಬ ಮನಃಶಾಂತಿಯಿಂದ ಇದ್ದೀನಿ, ಸ್ವಲ್ಪ ಪ್ರಶಾಂತವಾಗಿದ್ದೀನಿ. ಎಷ್ಟೇ ಪ್ರಾಬ್ಲಮ್ ಬರಲಿ ಸಾಲ್ವ್ ಆಗ್ತಾಯಿದೆ. ಪ್ರತಿಯೊಬ್ಬರೂ ಅಷ್ಟೇ ದೇವ್ರನ್ನ ನಂಬಿ, ಯಾಕಂದರೆ ಪ್ರತಿಯೊಂದು ಮನುಷ್ಯನಿಗೆ ಕಷ್ಟ ಅನ್ನೋದು ಇರುತ್ತೆ. ಆದರೆ ಎಲ್ಲದರಲ್ಲೂ ನಮಗೆ ದೇವರು ಇದಾಗಬೇಕು ಅಂದರೆ ಆಗಲ್ಲ. ಆ ದೇವ್ರ ಧ್ಯಾನದಲ್ಲಿ ನಾವು ಹೋದಾಗ ದೇವ್ರು ಏನು ಅಂತ ನಮಗೆ ಅರ್ಥ ಆಗುತ್ತೆ. ಅದ್ರ ಪವಾಡಗಳು ನಿಮಗೆ ಅರ್ಥ ಆಗುತ್ತೆ. ಯಾವ ರೀತಿ ಭಗವಂತ ಅಂದರೆ ಹೇಗಿರ್ತಾನೆ, ಭಗವಂತ ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅಂದರೆ ಭಗವಂತ ಬಂದು ನಮ್ಮ ಮುಂದೆ ಇರಲ್ಲ. ಬೇರೆ ಮನುಷ್ಯನ ರೂಪದಲ್ಲಾಗಲಿ, ಒಂದು ಕರುಣೆ ರೂಪದಲ್ಲಾಗಲಿ, ಯಾರ್ದಾದ್ರು ಸಹಾಯ ರೂಪಕದಲ್ಲಾಗಲಿ, ದುಡ್ಡಿನ ಕಾಸು ವಿಷಯದಲ್ಲಾಗಲಿ, ಏನಾದರೂ ಪ್ರತಿಯೊಂದೂ ಅವರು ನಮಗೆ ಯಾವುದೋ ಒಂದು ರೀತಿಲಿ ನಮ್ಮ ಸಮಸ್ಯೆನ ತೀರಿಸ್ತಾ ಇರ್ತಾರೆ. ಅದು ನಮಗೆ ಗೊತ್ತಿರಲ್ಲ ಅಲ್ವಾ? ದೇವರು ಇರ್ತಾರೆ, ಪ್ರತಿಯೊಬ್ಬರಿಗೂ ಇರ್ತಾರೆ ದೇವರು. ನೀವು ನಂಬಿದರೆ ಮಾತ್ರನೇ ಆ ದೇವರಿಗೆ ಪವಾಡ ಏನು ಅಂತ ನಿಮಗೆ ಅರ್ಥ ಆಗುತ್ತೆ, ಆಯಿತಾ? ನೀವು ನಂಬಿ ನೋಡಿ, ಆಮೇಲೆ ನೀವೇನಾದರೂ ನಿಮಗೆ ಇಲ್ಲ ಅಂದಾಗ ನಮಗೆ ಹೇಳಿ, ಓಕೆನಾ? ಇಷ್ಟು ನಾನು ಹೇಳಿ ಮುಗಿಸ್ತೀನಿ. ನೀವು ನಂಬಿ ದೇವರಿಗೆ, ಆವಾಗ ನಿಮಗೆ ಅರ್ಥ ಆಗುತ್ತೆ.
ರಾಯರನ್ನು ನಂಬಿದರೆ ಮಗು ಹೇಗೆ ತಾಯಿಯನ್ನು ಬಿಟ್ಟು ಇರಲಾರದೋ ಹಾಗೆ ನಾವು ಸಹ ರಾಯರ ಪೂಜೆ ಮತ್ತು ಸೇವೆಯಿಂದ ದೂರ ಇರಬಾರ್ದು. ಸದಾ ರಾಯರ ಧ್ಯಾನದಲ್ಲೇ ಇರಬೇಕು. ನಾವು ರಾಯರನ್ನು ಗಾಢವಾಗಿ ನಂಬಿದಾಗ ಮಾತ್ರ ನಮ್ಮ ಕಷ್ಟಗಳನ್ನು ರಾಯರು ಮಂಜಿನಂತೆ ಕರಗಿಸಿ ಬಿಡುತ್ತಾರೆ, ಸದಾ ನಮ್ಮ ಕಾವಲಾಗಿ ನಿಲ್ಲುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮುಂದಿನ ರಾಯರ ಪವಾಡಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ರಾಯರ ಭಕ್ತರಿಗೂ ರಾಯರು ಒಳ್ಳೆಯದನ್ನು ಮಾಡಲಿ. ಶ್ರೀ ಗುರುಭ್ಯೋ ನಮಃ.